ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಒಂದು ಸುಂದರ ಕಾಡಿತ್ತು. ಆ ಕಾಡು ಕೇವಲ ಮರಗಳಿಂದ ತುಂಬಿರಲಿಲ್ಲ. ಅದು ಸಣ್ಣ ನದಿ, ಹೂಬಿಡುವ ಪೊದೆಗಳು ಮತ್ತು ಬಗೆಬಗೆಯ ಪ್ರಾಣಿಗಳ ಆವಾಸಸ್ಥಾನವಾಗಿತ್ತು. ಜಿಂಕೆಗಳು ನೀರು ಕುಡಿಯಲು ಬರುತ್ತಿದ್ದವು, ಮೊಲಗಳು ಹುಲ್ಲುಗಾವಲಿನಲ್ಲಿ ನೆಗೆದಾಡುತ್ತಿದ್ದವು ಮತ್ತು ವಿವಿಧ ಬಣ್ಣದ ಪಕ್ಷಿಗಳು ಮರಗಳ ಮೇಲೆ ಕುಳಿತು ಸುಮಧುರ ಹಾಡುಗಳನ್ನು ಹಾಡುತ್ತಿದ್ದವು. ಈ ಕಾಡಿನ ನಿವಾಸಿಗಳಲ್ಲಿ ಚಿರಂಜೀವಿ ಎಂಬ ಬುದ್ಧಿವಂತ ಗಿಡುಗವಿತ್ತು. ಅದು ಅನೇಕ ವರ್ಷಗಳಿಂದ ಕಾಡಿನಲ್ಲಿ ವಾಸವಾಗಿದ್ದು, ತನ್ನ ಅಗಾಧ ಅನುಭವ ಮತ್ತು ಜ್ಞಾನದಿಂದ ಎಲ್ಲಾ ಪ್ರಾಣಿಗಳಿಗೆ ಮಾರ್ಗದರ್ಶಿಯಾಗಿತ್ತು. ಅದರ ಮಾತುಗಳನ್ನು ಕಾಡಿನ ಪ್ರತಿಯೊಂದು ಪ್ರಾಣಿಯೂ ಗೌರವಿಸುತ್ತಿತ್ತು. ಆದರೆ ಕಾಡಿನಲ್ಲಿ ಚೋಟು ಎಂಬ ತುಂಟ ನರಿಮರಿಯೊಂದಿತ್ತು. ಚೋಟು ತುಂಬಾ ಚುರುಕಾಗಿತ್ತು ಮತ್ತು ಆಟವಾಡಲು ಇಷ್ಟಪಡುತ್ತಿತ್ತು. ಕಾಡಿನ ನಿಯಮಗಳು, ಪರಿಸರದ ಸಮತೋಲನ ಅಥವಾ ಪ್ರಾಣಿಗಳ ಸಂರಕ್ಷಣೆಯ ಮಹತ್ವದ ಬಗ್ಗೆ ಅದಕ್ಕೆ ಅಷ್ಟಾಗಿ ತಿಳಿದಿರಲಿಲ್ಲ. ದಿನವಿಡೀ ಓಡಾಡುವುದು, ಚಿಟ್ಟೆಗಳನ್ನು ಬೆನ್ನಟ್ಟುವುದು ಮತ್ತು ತನ್ನ ಸ್ನೇಹಿತರೊಂದಿಗೆ ಮೋಜು ಮಾಡುವುದು ಅದರ ಮುಖ್ಯ ಕೆಲಸವಾಗಿತ್ತು. ಚೋಟುವಿನ ಈ ಅಸಡ್ಡೆ ಚಿರಂಜೀವಿಗೆ ಚಿಂತೆಯನ್ನುಂಟು ಮಾಡಿತ್ತು. ಕಾಡಿನ ಆಳದಲ್ಲಿ ವೃಕ್ಷರಾಜ ಎಂಬ ಒಂದು ಭವ್ಯವಾದ ಆಲದ ಮರವಿತ್ತು. ಅದು ನೂರಾರು ವರ್ಷಗಳಿಂದ ಅಲ್ಲಿ ನಿಂತು ಕಾಡಿನ ಎಲ್ಲಾ ಬದಲಾವಣೆಗಳಿಗೆ ಮೂಕಸಾಕ್ಷಿಯಾಗಿತ್ತು. ಅದರ ದಟ್ಟವಾದ ಕೊಂಬೆಗಳು ಅನೇಕ ಪ್ರಾಣಿಗಳಿಗೆ ಆಶ್ರಯ ನೀಡಿದ್ದವು ಮತ್ತು ಅದರ ನೆರಳು ಬೇಸಿಗೆಯಲ್ಲಿ ತಂಪನ್ನು ನೀಡುತ್ತಿತ್ತು. ಒಂದು ದಿನ ಕಾಡಿನಲ್ಲಿ ಅನಿರೀಕ್ಷಿತ ಘಟನೆ ನಡೆಯಿತು. ಕೆಲವು ಅಪರಿಚಿತ ಮಾನವರು ಕಾಡಿಗೆ ನುಸುಳಿದರು. ಅವರ ಕೈಗಳಲ್ಲಿ ಕೊಡಲಿಗಳು ಮತ್ತು ಬೇಟೆಯಾಡುವ ಉಪಕರಣಗಳಿದ್ದವು. ಅವರು ಮರಗಳನ್ನು ಕಡಿದು ಹಾಕಲು ಪ್ರಾರಂಭಿಸಿದರು ಮತ್ತು ಕಾಡಿನ ಶಾಂತಿಯನ್ನು ಭಂಗಗೊಳಿಸಿದರು. ಭಯಭೀತರಾದ ಪ್ರಾಣಿಗಳು ಅಡಗಿಕೊಳ್ಳಲು ಸ್ಥಳ ಹುಡುಕಿದವು. ಚೋಟು ಸಹ ಆಘಾತಕ್ಕೊಳಗಾಗಿತ್ತು. ತನ್ನ ಆಟದ ಜಾಗ ನಾಶವಾಗುತ್ತಿರುವುದನ್ನು, ತನ್ನ ಸ್ನೇಹಿತರು ಅಪಾಯದಲ್ಲಿರುವುದನ್ನು ಕಂಡು ಅದು ದಿಗ್ಭ್ರಮೆಗೊಂಡಿತು. ಮೊದಲ ಬಾರಿಗೆ ಚೋಟು ಆತಂಕವನ್ನು ಅನುಭವಿಸಿತು. ಚಿರಂಜೀವಿ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತು ಕಾಡಿನ ಎಲ್ಲಾ ಪ್ರಾಣಿಗಳನ್ನು ಒಟ್ಟುಗೂಡಿಸಿತು. ಸ್ನೇಹಿತರೇ, ನಾವು ಅಪಾಯದಲ್ಲಿದ್ದೇವೆ. ಈ ಮಾನವರು ನಮ್ಮ ಮನೆಯನ್ನು ನಾಶಪಡಿಸುತ್ತಿದ್ದಾರೆ. ನಾವು ಒಟ್ಟಾಗಿ ನಿಲ್ಲದಿದ್ದರೆ ಈ ಕಾಡು ನಾಶವಾಗುತ್ತದೆ ಮತ್ತು ನಮಗೆ ಇರಲು ಸ್ಥಳವಿರುವುದಿಲ್ಲ ಎಂದು ಗಂಭೀರ ಧ್ವನಿಯಲ್ಲಿ ಹೇಳಿತು. ಮೊದಲು ಆಲಸಿಯಾಗಿದ್ದ ಚೋಟು ಸಹ ಈ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತುಕೊಂಡಿತು. ತನ್ನ ಸಣ್ಣ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತು: ನಾನೂ ಏನು ಮಾಡಬಹುದು? ಚಿರಂಜೀವಿ ಪ್ರಾಣಿಗಳಿಗೆ ಹೇಳಿತು, ನಮ್ಮ ಪ್ರತಿಯೊಬ್ಬರ ಚಿಕ್ಕ ಪ್ರಯತ್ನವೂ ದೊಡ್ಡ ಬದಲಾವಣೆಯನ್ನು ತರಬಲ್ಲದು. ನಾವು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಬೇಕು. ಪ್ರಾಣಿಗಳು ಒಗ್ಗಟ್ಟಾಗಿ ಕೆಲಸ ಮಾಡಲು ಪ್ರಾರಂಭಿಸಿದವು. ಚೋಟು ತನ್ನ ಚುರುಕುತನ ಮತ್ತು ವೇಗವನ್ನು ಬಳಸಿ ಮಾನವರ ಚಲನವಲನಗಳ ಬಗ್ಗೆ ಚಿರಂಜೀವಿಗೆ ಮಾಹಿತಿ ನೀಡಲು ಪ್ರಾರಂಭಿಸಿತು. ಅದು ಕಾಡಿನಾದ್ಯಂತ ಓಡಾಡಿ ಮಾನವರು ಯಾವ ದಿಕ್ಕಿನಲ್ಲಿ ಹೋಗುತ್ತಿದ್ದಾರೆ, ಅವರು ಎಲ್ಲಿ ಕ್ಯಾಂಪ್ ಮಾಡಿದ್ದಾರೆ ಎಂಬುದರ ಬಗ್ಗೆ ನಿಖರ ಮಾಹಿತಿಯನ್ನು ತಲುಪಿಸಿತು. ಪಕ್ಷಿಗಳು ಎತ್ತರದಿಂದ ನಿಗಾ ಇಟ್ಟು ಮಾನವರು ಕಾಡಿನ ಯಾವ ಭಾಗವನ್ನು ಪ್ರವೇಶಿಸಲು ಸಿದ್ಧರಾಗಿದ್ದಾರೆ ಎಂಬುದರ ಬಗ್ಗೆ ಎಚ್ಚರಿಕೆ ನೀಡಿದವು. ಅವುಗಳ ಕೂಗು ಅಪಾಯದ ಸಂಕೇತವಾಗಿತ್ತು.
ಜಿಂಕೆಗಳು ಮತ್ತು ಮೊಲಗಳು ಕಾಡಿನ ಇತರೆ ಪ್ರಾಣಿಗಳಿಗೆ ಅಪಾಯದ ಬಗ್ಗೆ ತಿಳಿಸಿದವು. ಇದರಿಂದ ಎಲ್ಲರೂ ಸುರಕ್ಷಿತ ಸ್ಥಳಗಳಿಗೆ ತೆರಳಲು ಸಾಧ್ಯವಾಯಿತು. ವೃಕ್ಷರಾಜ ತನ್ನ ವಿಶಾಲವಾದ ಕೊಂಬೆಗಳೊಂದಿಗೆ ಪ್ರಾಣಿಗಳಿಗೆ ಆಶ್ರಯ ನೀಡಿತು. ಅನೇಕ ಸಣ್ಣ ಪ್ರಾಣಿಗಳು ಅದರ ದೊಡ್ಡ ಬೇರುಗಳ ನಡುವೆ ಅಡಗಿಕೊಂಡವು. ಒಂದು ದಿನ ಮಾನವರು ದೊಡ್ಡ ಪ್ರಮಾಣದಲ್ಲಿ ಕಾಡನ್ನು ನಾಶಪಡಿಸಲು ಬಂದಾಗ ಪ್ರಾಣಿಗಳು ಒಂದು ಯೋಜನೆಯನ್ನು ರೂಪಿಸಿದ್ದವು. ಚಿರಂಜೀವಿ ಗಿಡುಗ ದೂರದಿಂದಲೇ ಮಾನವರನ್ನು ಗಮನಿಸಿ ಸರಿಯಾದ ಸಮಯಕ್ಕಾಗಿ ಕಾಯುತ್ತಿತ್ತು. ಮಾನವರು ಮರ ಕಡಿಯಲು ಪ್ರಾರಂಭಿಸುತ್ತಿದ್ದಂತೆ ಚಿರಂಜೀವಿ ಒಂದು ತೀಕ್ಷ್ಣವಾದ ಕೂಗು ಹಾಕಿತು. ತಕ್ಷಣವೇ ಕಾಡಿನ ಎಲ್ಲಾ ಪ್ರಾಣಿಗಳು ಒಟ್ಟಾಗಿ ಜೋರಾಗಿ ಶಬ್ದಗಳನ್ನು ಮಾಡಲು ಪ್ರಾರಂಭಿಸಿದವು. ಸಿಂಹಗಳು ಗರ್ಜಿಸಿದವು, ಆನೆಗಳು ಘೀಳಿಟ್ಟವು, ಕರಡಿಗಳು ಗುಮುಗುಮು ಮಾಡಿದವು ಮತ್ತು ಚೋಟು ಕೂಡ ತನ್ನದೇ ಆದ ರೀತಿಯಲ್ಲಿ ಕೂಗಿತು. ಸಾವಿರಾರು ಪಕ್ಷಿಗಳು ಒಟ್ಟಾಗಿ ಹಾರಿ ಮಾನವರ ತಲೆಯ ಮೇಲೆ ದೊಡ್ಡ ನೆರಳನ್ನು ಸೃಷ್ಟಿಸಿದವು. ಈ ಹಠಾತ್ ಮತ್ತು ತೀವ್ರವಾದ ಶಬ್ದದಿಂದ ಮಾನವರು ಗೊಂದಲಕ್ಕೊಳಗಾದರು ಮತ್ತು ಭಯಭೀತರಾದರು. ಇಷ್ಟು ದೊಡ್ಡ ಸಂಖ್ಯೆಯ ಪ್ರಾಣಿಗಳು ತಮ್ಮ ಮೇಲೆ ದಾಳಿ ಮಾಡಲು ಸಿದ್ಧವಾಗಿವೆ ಎಂದು ಭಾವಿಸಿ ಅವರು ತಮ್ಮ ಉಪಕರಣಗಳನ್ನು ಬಿಟ್ಟು ಓಡಿಹೋದರು. ಆ ದಿನದ ನಂತರ ಮಾನವರು ಮತ್ತೆ ಕಾಡಿನ ಬಳಿ ಬರಲಿಲ್ಲ. ಕಾಡಿನ ಪ್ರಾಣಿಗಳು ತಮ್ಮ ಮನೆಯನ್ನು ಉಳಿಸಿಕೊಳ್ಳಲು ಯಶಸ್ವಿಯಾಗಿದ್ದವು. ಈ ಘಟನೆಯು ಚೋಟುವಿಗೆ ದೊಡ್ಡ ಪಾಠವನ್ನು ಕಲಿಸಿತು. ಅದು ಕೇವಲ ಆಟವಾಡುತ್ತಾ ತನ್ನ ಸಮಯವನ್ನು ಕಳೆಯುವ ಬದಲು ತನ್ನ ಸುತ್ತಮುತ್ತಲಿನ ಪರಿಸರ ಮತ್ತು ಪ್ರಾಣಿಗಳ ಬಗ್ಗೆ ಕಾಳಜಿ ವಹಿಸುವುದನ್ನು ಕಲಿತುಕೊಂಡಿತು. ಚಿರಂಜೀವಿ ಚೋಟು ಮತ್ತು ಎಲ್ಲಾ ಪ್ರಾಣಿಗಳನ್ನು ಅಭಿನಂದಿಸಿತು. ನಮ್ಮ ಒಗ್ಗಟ್ಟು ಮತ್ತು ಪರಸ್ಪರ ಸಹಾಯ ನಮ್ಮನ್ನು ಉಳಿಸಿತು. ಪ್ರಕೃತಿ ನಮ್ಮ ಮನೆ ಮತ್ತು ಅದನ್ನು ರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಚಿರಂಜೀವಿ ಹೇಳಿತು. ಕಥೆಯ ನೀತಿಗಳು. ಒಗ್ಗಟ್ಟು ಶಕ್ತಿ. ಯಾವುದೇ ಕಷ್ಟದ ಪರಿಸ್ಥಿತಿಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಅಸಾಧ್ಯವಾದುದನ್ನು ಸಾಧಿಸಬಹುದು. ಪ್ರಕೃತಿ ಸಂರಕ್ಷಣೆ ನಮ್ಮ ಜವಾಬ್ದಾರಿ. ಪ್ರಾಣಿಗಳು ಮತ್ತು ಅವುಗಳ ಆವಾಸಸ್ಥಾನಗಳನ್ನು ರಕ್ಷಿಸುವುದು ಮಾನವರಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇನ್ನಷ್ಟು ವಿಡಿಯೋಗಳನ್ನು ನೋಡುವುದಕ್ಕಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದೆ ಮಾಡುವ ಎಲ್ಲಾ ವಿಡಿಯೋಗಳು ನಿಮಗೆ ತಲುಪುತ್ತವೆ.